ಅಲ್ಲ, ಕೇವಲ
ಇದನ್ನ ಮುಂದುವರೆದ ಭಾಗವಾಗಿ ಕೇಂದ್ರ ಸರ್ಕಾರದ ಮಂತ್ರಿಗಳನ್ನ ಭೇಟಿ ಆಗುತ್ತಾ ತಮ್ಮ ನಿಯೋಗ? ಈ ರೀತಿ ಆಗಿದೆ ಘಟನೆ ಈ ಸಮಿತಿಯಲ್ಲಿ ಆದಂತಹ.
ಅಲ್ಲ, ಇವಾಗ ಇವಾಗ ನಾಳೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್, ಇದು ಕರ್ನಾಟಕ ಸರ್ಕಾರ ತಗೊಳ್ಬೇಕಾಗಿರೋ ನಿರ್ಧಾರ.
ಓಕೆ
ಅದರ ಮೇಲೆ ಇವರು ಒತ್ತಡ ಹೇರ್ಲಿಕ್ಕೆ ಸಾಧ್ಯನಾ? ಹೈಕಮಾಂಡು ಅವರದೇ ಪಕ್ಷ ಆದ್ದರಿಂದ, ಅಥವಾ ಸೆಂಟ್ರಲ್ ಗೌರ್ಮೆಂಟು ಇದನ್ನು ಕರೆದಿರೋದ್ರಿಂದ ಇದು ನೋಡಿ ಈ ಥರದೆಲ್ಲ ಅನ್ಯಾಯಗಳು ನಡೀತಾ ಇದೆ ರೈತರ ಮೇಲೆ ಅಂತ ಇವ್ರಿಗೆ ಹೇಳಿದ್ರೆ ಇವ್ರೇನಾದ್ರು ಮಾಡ್ತಾರೆ? ಯಾಕಂದರೆ ನಮಗೆ ಕೊನೆಗೂ ಆಗಬೇಕಾಗಿರೋದು ರೈತರ ಕೆಲಸ, ಜನಪರವಾದ ಕೆಲಸ. ನಾವು ಸರ್ಕಾರಗಳ ಹತ್ರ ಬರ್ತಾ ಇದ್ದೀವಿ, ನಾವು ಪಕ್ಷಗಳ ಹತ್ರ ಬರ್ತಾ ಇಲ್ಲ ಅಷ್ಟೇ.
ಮುಂದೆ ಕಾನೂನು ಹೋರಾಟ
ಇದು ಕಂಟಿನ್ಯೂ ಆಗುತ್ತೆ ನೋಡಿ, ಬೇರೆ ದಾರಿ ಇಲ್ಲ ರೀ. ಯಾಕಂದರೆ ನೋಡಿ, ಇದು ನೋಡಿ ಒಂದು ತಿಳ್ಕೊಳ್ಳಿ, ನಾವು ಸಾಮಾನ್ಯ ಜನರಾಗಿ ಯೋಚನೆ ಮಾಡಬೇಕು. ಇದು ರೈತರ ಹೋರಾಟ. ಹದಿಮೂರು ಹಳ್ಳಿಯ ರೈತರು ಕಷ್ಟಪಡ್ತಾ ಇದ್ದಾರೆ, ಅವರು ಭೂಮಿ ಕೊಡಲ್ಲ ಅಂತ ಇದ್ದಾರೆ. ಅವ್ರನ್ನ ಹಾಗೆ ಬಿಟ್ಟರೆ ಒಂಟಿ ಆಗಿಬಿಟ್ಟಿದ್ದಾರೆ. ಆ ಕಾರಣಕ್ಕೆ ಬೇರೆ ಬೇರೆ ಸಂಘಟನೆಗಳು ಎಲ್ಲ ಕರ್ನಾಟಕದ ಬೇರೆ ಬೇರೆ ರೈತ ಸಂಘಗಳೆಲ್ಲ ಬಂದು ಇಲ್ಲ ಇಲ್ಲ ನೋಡಿ ನಮ್ಮ ರೈತರು, ನಾವೇನು ಮಾಡಬೇಕು, ನಾವು ನಟರು, ಕಲಾವಿದರು, ಸಾಹಿತಿಗಳು, ಸಾಮಾನ್ಯ ಪ್ರಜೆಗಳು, ನಾವು ನಾರೇ ಏನೋ ನಡೀತಾ ಇದೆಯಲ್ಲ, ಯಾಕೆ ಸರ್ಕಾರ ಕೇಳಿಸ್ಕೊಳ್ಳಲ್ವಾ ಅಂದರೆ ನಮ್ಮ ಮನಸ್ಸಾಕ್ಷಿಯಿಂದ ಮಾತಾಡ್ತಾ ಇದ್ದೀವಿ. ಮನಸ್ಸಾಕ್ಷಿಯಿಂದ ಯಾರೋ ಪಕ್ಕದ ಮನೆಯವನಿಗಾದ್ರೆ ಇನ್ನೊಬ್ರು ಹೊಡೆದ್ರೆ ಇನ್ನೊಬ್ರು ಹೋಗ್ತೀವಲ್ಲ, ನೀವು ನಿಮ್ಮ ಸಮಸ್ಯೆ ಅಲ್ದಿದ್ರು ಅಂದರೆ ನಮ್ಮ ನಾವು ಕೂಡ ಜನಸಾಮಾನ್ಯರು ಅಷ್ಟಾದರೂ ನಾವು ನಮ್ಮ ಆಸೆ ತೋರಿಸ್ಬೇಕು. ನಮ್ಮ ಹೊಟ್ಟೆಗೆ ಅನ್ನ ಹಾಕೋರ್ರಿ ಅವರು,
okay
ಅವ್ರ ಭೂಮಿ ಕಳ್ಕೊಳ್ತಿದ್ದೀನಿ ಅಂತ ಇದ್ದಾರೆ. ನಾವು ಅವ್ರಿಗೆ ಸಪೋರ್ಟಾಗಿ ನಿಂತ್ಕೋಬೇಕಾ, ಇಲ್ಲ ನಮ್ಮ ಪಾರ್ಟಿ ಕರೆಕ್ಟು ನಿಮ್ಮ ಪಾರ್ಟಿ ಕರೆಕ್ಟು ಫುಟ್ಬಾಲ್ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡ್ವಾ ನಾವು ಅಷ್ಟೇ.
okay thank you.